ಇಟ್ಬಿಡಿ.
ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಲಾಗು ಬ್ಯೂಟಿಫುಲ್ ಆಗಿರುವಂತಹ saree shopping ಲಾಗ್ ಅಂತಲೇ ಹೇಳ್ಬೋದು. ಸೊ ಲಾಗ್ನ ಸ್ಟಾರ್ಟ್ ಮಾಡೋಗಿನ್ನ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ನನಗೆ ಸ್ವಲ್ಪ ಕೋಲ್ಡ್ ಆಗಿದೆ, ಸೊ ಮೂಗೆಲ್ಲ ಬ್ಲಾಕ್ ಆಗಿದೆ, ಹಾಗಾಗಿ ವಾಯ್ಸ್ ಹೀಗೆ ಬರ್ತಾ ಇದೆ. ಸೊ ಇದಕ್ಕೆ ಕ್ಷಮೆ ಇರಲಿ. ಬನ್ನಿ ಲಾಗ್ನ ಸ್ಟಾರ್ಟ್ ಮಾಡೋಣ. saree shopping ಏನಕ್ಕೋಸ್ಕರ ಅಂತ ಅಂದರೆ ಮದುವೆ ಇದೆ ಅಲ್ವಾ, ಹಾಗಾಗಿ ಸ್ಯಾರಿ ಶಾಪಿಂಗು. ಯಾರ ಮದುವೆ ಏನು ಅಂತ ಕೇಳೋದಾದರೆ ನಾನು ಎಂಗೇಜ್ಮೆಂಟ್ ಲಾಗ್ನ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಇಂಟ್ರೆಸ್ಟ್ ಇದೆ ಒಂದ್ಸಲ ಚೆಕ್ ಮಾಡಿ, ತುಂಬ ಚೆನ್ನಾಗಿದೆ ಎಂಗೇಜ್ಮೆಂಟ್ ಲಾಗು. ಸೊ ಅವಾಗ ಗೊತ್ತಾಗುತ್ತೆ ನಿಮಗೆ ಯಾರ್ದು ಎಂಗೇಜ್ಮೆಂಟು ಏನು ಅಂತ ಅಂದ್ಬಿಟ್ಟು. ಸದ್ಯಕ್ಕೆ ಇವಾಗ ಶಾಪಿಂಗಿಗೆ ನಾನು, ಅತ್ತೆ, ಮಾವ, ಮಾವನ ಮಗ ಮತ್ತು ಅತ್ತೆ ತಂಗಿ ಹೋಗ್ತಾ ಇದ್ದೀವಿ. ನೋಡಿ, ನಮ್ಮ Hassan ಸಿಟಿ ಬಸ್ ಸ್ಟ್ಯಾಂಡ್ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು.
ಧನಲಕ್ಷ್ಮಿ ಅಲ್ಲಿ ದೊಡ್ಡದಿದೆ ಅತ್ತೆ, ಅಲ್ಲೊಂದ್ರ ಲೆಫ್ಟ್ ಸೈಡಲ್ಲಿ.
ಅಲ್ಲೊಂದು ದೊಡ್ಡದಿದೆ ಬೋರ್ಡ್ ನೋಡಿದ್ದೆ ನಾನು.
ಸೊ ನಾವೀಗ ಮೊದಲಿಗೆ ಹೋದಂತಹ ಶಾಪ್ ಬಂದು ರತ್ನಂ ಸಿಲ್ಕ್ಸು. ನಾವಿಲ್ಲಿ ಫ್ಯಾನ್ಸಿ ಮತ್ತು ರೇಷ್ಮೆ ಸ್ಯಾರಿ ಎರಡೂ ನೋಡಬೇಕಿತ್ತು, ಹಾಗಾಗಿ ಮೊದಲು ಫ್ಯಾನ್ಸಿ ಸ್ಯಾರಿ ನೋಡೋಣ, ಆಮೇಲೆ ರೇಷ್ಮೆ ಸ್ಯಾರಿ ನೋಡೋಣ ಅಂದ್ಬಿಟ್ಟು ಫ್ಯಾನ್ಸಿ ಸ್ಯಾರಿನ ನೋಡ್ತಾ ಇದ್ದೀವಿ. ಸೊ ತುಂಬಾ ಚೆನ್ನಾಗಿರೋ ಕಲೆಕ್ಷನ್ಸ್ ಇದ್ದು ಫ್ಯಾನ್ಸಿ ಸ್ಯಾರೀಸಲ್ಲಿ. ಆ್ಯಕ್ಚುಲಿ ರೇಷ್ಮೆ ಸ್ಯಾರಿಗೆ ಟಕ್ಕರ್ ಕೊಡೋ ಥರನೇ ಇದ್ದು ಅಂತಲೂ ಹೇಳಬಹುದು. ಪ್ರೈಸ್ ರೇಂಜ್ ಎಲ್ಲ ಬಂದು ಒಂದು ಸಾವಿರದಿಂದ ಎರಡು ಸಾವಿರದ ಒಳಗಡೆ. ಸೊ ನಿಮ್ಗೆ ಯಾವ್ದಾನ ಸೀರೆ ಇಷ್ಟ ಆದರೆ ನೀವು ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಎಷ್ಟು ಪ್ರೈಸು ಅಂತ ಅಂದ್ಬಿಟ್ಟು, ನಾನು ರಿಪ್ಲೈ ಮಾಡ್ತೀನಿ ಖಂಡಿತ. ಹಾಗೆ ನಾವು ಯಾವ್ಯಾವ ಸ್ಯಾರಿನ ಶಾಪ್ ಮಾಡಿದ್ವು ಅನ್ನೋದನ್ನು ನೆಕ್ಸ್ಟ್ ಲಾಗಲ್ಲಿ ತಿಳಿಸ್ತೀನಿ. ಈಗ ನೀವು ಹಾಗೇನೆ ವಿಂಡೋ ಶಾಪಿಂಗ್ ಥರ ಸ್ಯಾರೀಸ್ ಎಲ್ಲ ನೋಡ್ತಾ ಇರಿ, ಹೇಗಿದೆ ಏನು ಅಂತ ಅಂದ್ಬಿಟ್ಟು. ನಾವಿಲ್ಲಿ ಒಂದು ಇಪ್ಪತ್ತರಿಂದ ಮೂವತ್ತು ಫ್ಯಾನ್ಸಿ ಸ್ಯಾರಿ ತೊಗೋಬೇಕಿತ್ತಲ್ಲ, ಹಾಗಾಗಿ ಒಂದೇ ಪ್ಯಾಟ್ರನಲ್ಲಿ ಒಂದು ಮೂರು ನಾಲ್ಕು ಕಲರ್ನ ತೊಗೋತಾ ಇದ್ದೀವಿ. ತುಂಬಾ ಹುಡುಕಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಕಲೆಕ್ಷನ್ಸ್ನ ಹುಡುಕಿ, ಡಿಸೈನ್ಸ್ನ ಹುಡುಕಿ, ಕಲರ್ನ ಹುಡುಕಿ ಇಲ್ಲಿ ಸೆಲೆಕ್ಟ್ ಮಾಡ್ತಾ ಇದ್ದೀವಿ. ನೀವೇ ನೋಡ್ತಾ ಇರ್ಬೋದು ಯಾವ್ಯಾವು ಹೇಗೆ ಅಂತ ಅಂದ್ಬಿಟ್ಟು. ಸೊ ಮದುವೆ ಅಂದ್ರೇ ಹಾಗಲ್ವಾ, ತುಂಬ ಜನಕ್ಕೆ ಸ್ಯಾರಿ ಕೊಡೋದಿರುತ್ತೆ, ಹಾಗೆ ಲಿಸ್ಟ್ ಎಲ್ಲ ಮಾಡ್ಕೋಬೇಕಾಗಿರುತ್ತೆ. ಈಗ ನಾವು ಫ್ಯಾನ್ಸಿ ಸ್ಯಾರಿ ಕಲೆಕ್ಷನ್ಸ ಮುಗಿಸಿ ನೆಕ್ಸ್ಟ್ ಈಗ ರೇಷ್ಮೆ ಸ್ಯಾರಿ ನೋಡೋಣ ಅಂತ ಹೋದ್ವಿ. ಸೊ ರೇಷ್ಮೆ ಸ್ಯಾರಿನೂ ಕೂಡ ನೋಡ್ತಾ ಇದ್ದೀವಿ. ನೋಡಿ ಯಾವ್ಯಾವ ಕಲರ್ ಇದೆ, ಯಾವ್ಯಾವ ಪ್ಯಾಟ್ರನ್ ಇದೆ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ತುಂಬ ಕಲೆಕ್ಷನ್ಸ್ ಇತ್ತು. ನಾವು ಇನ್ನೊಂದು ಶಾಪ್ಗೆ ಹೋದ್ವಿ, ಯಾವ ಶಾಪು ಅಂತಲೂ ಕೂಡ ಲಾಗ್ನ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸೊ ನೆಕ್ಸ್ಟ್ ಬಂದಂತಹ ಶಾಪ್ ಇದೇನೆ ಮಧು ಸಿಲ್ಕ್ಸು. ಇಲ್ಲೂ ಕೂಡ ಸ್ಯಾರಿಗಳನ್ನು ನೀವು ನೋಡಬಹುದು. ಹೇಳಿದ್ನೆಲ್ಲ, ಕಲೆಕ್ಷನ್ಸ್ನ ನೋಡ್ತಾ ಇರಿ. ನೆಕ್ಸ್ಟ್ ಲಾಗಲ್ಲಿ ನಾನು ಯಾವ್ಯಾವ ಸ್ಯಾರಿ ತೊಗೊಂಡೆ, ನಾನು ಯಾವ್ದು ತೊಗೊಂಡೆ, ಎಷ್ಟು ಪ್ರೈಸು, ಕೊಡೋರಿಗೆ ಯಾವ್ಯಾವ ಥರ ಸ್ಯಾರಿ, ಅದೆಷ್ಟು ಪ್ರೈಸು ಅನ್ನೋದನ್ನು ಕೂಡ ತಿಳಿಸ್ತೀನಿ. ಸೊ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ ಇದ್ದು ಅಂತ ಹೇಳ್ಬಹುದು. ಸೊ ಶಾಪಿಂಗ್ ಮಾಡೋತ್ತಿಗೆ ಸಂಜೆ ಆಗೋಯ್ತು. ಇಷ್ಟು ಇವತ್ತಿನ ಲಾಗು, ಮತ್ತೆ ಇನ್ನೊಂದು ಲಾಗಲ್ಲಿ ಸಿಗೋಣ. Thank you so much, love you all, bye.